ಮುಡಾದಲ್ಲಿ ಅಕ್ರಮ ಬಗದಷ್ಟು ಬಯಲಿಗೆ ಬರ್ತಾ ಇದೆ. ಮುಡಾದಿಂದ 48 ಅಕ್ರಮ ಸೈಟ್ ಹಂಚಿಕೆ ಮಾಡಲಾಗಿತ್ತು ಅನ್ನೋ ಆರೋಪ ಕೇಳಿಬಂದಿತ್ತು. 400 ಕೋಟಿ ಮೌಲ್ಯದ ಸೈಟ್ಗಳನ್ನ ಹಂಚಿಕೆ ಮಾಡಲಾಗಿದೆಯಂತೆ. ಅಧಿಕಾರಿಗಳು, ರಾಜಕಾರಣಿಗಳ ನಂಟಿದ್ದವರಿಗೆ, ಸಂಬಂಧಿಕರಿಗೆ ಈ ಸೈಟ್ಗಳನ್ನ ಹಂಚಿಕೆ ಮಾಡಲಾಗಿದೆ ಅಂತ ಹೇಳಿ ಇಷ್ಟು ದಿನ ಆರೋಪಗಳನ್ನ ಮಾಡಲಾಗ್ತಿತ್ತು. ಅದಕ್ಕೆ ಪುಷ್ಟಿ ಅನ್ನುವಂತೆ ಒಂದಿಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಇನ್ನು ಮೂಡಾ ಸಭೆ ಆಗ್ತಾ ಇದ್ದಾಗ ಸಭೆಯಲ್ಲಿದ್ದವರಿಗೆ ಅವತ್ತಿನ ಆಯುಕ್ತರು ಯಾಮಾರಿಸ್ತಾ ಇದ್ರಂತೆ. ಸೈಟ್ ಅನ್ನ ನೀಡೋದಕ್ಕೆ ದಿನೇಶ್ ಕುಮಾರ್ ಈ ಹಿಂದೆ ಆದೇಶವನ್ನ ಕೊಟ್ಟಿದ್ರು. ಹಂಸ ವೃತ್ತದಲ್ಲಿದ್ದ ಸೈಟ್ ಹಂಚಿಕೆಯನ್ನ ಈ ಹಿಂದೆ ಮೂಡಾ ಮಾಡಿದ್ರಲ್ಲಿ ಸಾಕಷ್ಟು ಅಕ್ರಮ ನಡೆದಿದೆ ಅನ್ನೋ ವಿಷಯ ಇದೀಗ ಬಹಿರಂಗ ಆಗಿದೆ. ಇದೀಗ ಅಕ್ರಮವಾಗಿ ಸ್ಯಾಂಕ್ಷನ್ ಮಾಡಿದಂತ ಸೈಟ್ಗಳನ್ನ ವಾಪಸ್ ಪಡೆಯೋದಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ. ಎರಡೇ ದಿನದಲ್ಲಿ 48 ಸೈಟ್ ಅನ್ನ ವಶಕ್ಕೆ ಪಡಿತೀವಿ ಅಂತ ಹೇಳಿ ಡಿಸಿ ಹೇಳಿದ್ರು. ನಗರಾಭಿವೃದ್ಧಿ ಇಲಾಖೆ ಆದೇಶದ ಬೆನ್ನಲ್ಲೇ ಡಿಸಿ ಈ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಪ್ರಭಾವಿಗಳು, ಅಧಿಕಾರಿಗಳ ಕುಟುಂಬಸ್ಥರು, ರಾಜಕಾರಣಿಗಳ ಸಂಬಂಧಿಕರಿಗೆ ಸೈಟ್ ಅನ್ನ ನೀಡಲಾಗಿತ್ತು. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಆನಂದ್. ಆನಂದ್, ಈ ಹಿಂದಿನ ಆಯುಕ್ತರು ದಿನೇಶ್ ಕುಮಾರ್ ಅವರು ಸೈಟ್ಗಳನ್ನ ಹಂಚಿಕೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಸಭೆಯಲ್ಲಿದ್ದವರಿಗೆ ಯಾವ ತರ ಯಾಮಾರಿಸ್ತಿದ್ರು ಅಂತ ಆರೋಪ ಬಂದಿದೆ. 2 ದಿನದಲ್ಲಿ ಅದನ್ನೆಲ್ಲ ನಾವು ವಾಪಸ್ ಪಡ್ಕೊಳ್ತೀವಿ ಅಂತ ಡಿಸಿ ಹೇಳ್ತಾ ಇದ್ದಾರೆ. ನೋಟಿಸ್ ಎಲ್ಲ ಈಗ ಆಲ್ರೆಡಿ ಇಶ್ಯೂ ಆಗಿದೆಯಾ?
ಶರ್ಮಿತಾ, ಏನು ಮೂಡಾ 50-50 ಹಗರಣಕ್ಕೆ ಸಂಬಂಧಿಸಿದಂತೆ ಅದೊಂದು ಕಡೆ ಆದ್ರೆ ಇನ್ನೊಂದು ಕಡೆ ಈ ಚಾಮುಂಡೇಶ್ವರಿ ಸರ್ವೋದಯ ಸಂಘ ಏನಿದೆ, ಈ ಸಂಘಕ್ಕೆ ಸೈಟ್ಗಳನ್ನ ನೀಡಿದಂತಹ ದಿನೇಶ್ ಕುಮಾರ್ ಅವರು ಇಲ್ಲಿ ತಮ್ಮ ಕ್ರಿಮಿನಲ್ ಬುದ್ಧಿಯನ್ನ ಬಳಸಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ಸಾಬೀತಾಗಿರುವಂತ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಸಭೆಯಲ್ಲಿ ಯಾವುದೇ ಒಂದು ಸಂಘಕ್ಕಾಗಿರ್ಬೋದು ಅಥವಾ ವ್ಯಕ್ತಿಗಾಗಿರ್ಬೋದು ಸೈಟ್ ಅನ್ನ ಕೊಡುವಂತ ಸಂದರ್ಭದಲ್ಲಿ ಸಭೆಯಲ್ಲಿ ಮೊದಲು ನಿರ್ಣಯನ ಮಾಡ್ಬೇಕಾಗತ್ತೆ. ಆ ಸಭೆಯಲ್ಲಿ ನಿರ್ಣಯವಾದ ಬಳಿಕ ಸೈಟ್ ಅನ್ನ ಹಂಚಲು ಸರ್ಕಾರದ ಅನುಮತಿಯನ್ನು ಪಡೆಯಬೇಕು. ಆದ್ರೆ 2023ರಲ್ಲಿ 21/3/2023ರಲ್ಲಿ ಬಿಜೆಪಿ ಗವರ್ನಮೆಂಟ್ ಇದ್ದಂತ ಸಂದರ್ಭದಲ್ಲಿ ಯಶಸ್ವಿನಿ ಸೋಮಶೇಖರ್ ಅನ್ನೋರು ಮೂಡಾದ ಅಧ್ಯಕ್ಷರಾಗಿರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ನಿರ್ಣಯ ಆಗಿರೋದಿಲ್ಲ. ಅದನ್ನ 2000 ಅಂದ್ರೆ CM siddaramaiah ಸರ್ಕಾರ ಕಾಂಗ್ರೆಸ್ ಗವರ್ನಮೆಂಟ್ ಬಂದ ಮೊದಲ ಸಭೆಯ ಬಳಿಕ ಇಲ್ಲಿ ಕಾಂಗ್ರೆಸ್ ಸದಸ್ಯರ ಸಭೆಯಲ್ಲಿ, ಸಾಮಾನ್ಯ ಸಭೆಯಲ್ಲಿ ಈ ವಿಷಯವನ್ನ ಮಂಡನೆ ಮಾಡ್ತಾರೆ. ಅಂದ್ರೆ ಈ ಹಿಂದೆ ಇದ್ದಂತ ಸರ್ಕಾರ ಇದನ್ನ ಅಪ್ರೂವ್ ಮಾಡಿದೆ ಅನ್ನುವ ರೀತಿಯಲ್ಲಿ, ಅಲ್ಲದೆ ಇದಕ್ಕೆ ಕೋರ್ಟ್ ಆದೇಶ ಸಹ ಇದೆ ಅನ್ನುವ ನಿಟ್ಟಿನಲ್ಲಿ ಸುಳ್ಳನ್ನು ಹೇಳಿ ಕಾಂಗ್ರೆಸ್ ಸದಸ್ಯರ ಹತ್ರ ಸಹಿಯನ್ನ ಪಡ್ಕೊಳ್ತಾರೆ. ಅಲ್ಲಿ ಸಹಿಯನ್ನ ಪಡ್ಕೊಂಡು ಸುಮಾರು 48 ಸೈಟ್ಗಳನ್ನ ತಮಗೆ ಬೇಕಾದ ರೀತಿಯಲ್ಲಿ ಹಂಚಿಕೆ ಮಾಡಿರುವಂತದ್ದು ಈಗ ಸದ್ಯಕ್ಕೆ ತನಿಖಾ ಸಂಸ್ಥೆಗಳಿಂದ ಹೊರಬಿದ್ದಿರುವಂತ ಮಾಹಿತಿ. ಈ ಹಿನ್ನೆಲೆಯಲ್ಲಿ ನಗರಾಭಿವೃದ್ಧಿ ಕಾರ್ಯದರ್ಶಿಯಾದಂತಹ ಲತಾ ಅವರು ಮೊನ್ನೆ ಒಂದು ಆದೇಶವನ್ನು ಹೊರಡಿಸ್ತಾರೆ. ದಡ್ಗಳಿ ಸರ್ವೆ ನಂಬರ್ 27, 26, 41, 42ರಲ್ಲಿ ಏನು ಚಾಮುಂಡೇಶ್ವರಿ ಸರ್ವೋದಯ ಸಂಘಕ್ಕೆ ಹಂಚಿಕೆ ಆಗಿರುವ ಸೈಟ್ ಏನಿದೆ ಇವೆಲ್ಲವೂ ಕೂಡ ಅಕ್ರಮ, ಅದನ್ನ ವಾಪಸ್ ಪಡ್ಕೊಳ್ಳಿ ಅನ್ನುವಂತ, ರದ್ದು ಮಾಡಿ ಅನ್ನುವಂತ ಆದೇಶವನ್ನು ನೀಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಅಲರ್ಟ್ ಆಗಿರುವಂತಹ ಮೂಡ ಸದ್ಯಕ್ಕೆ ಮೂಡಾದ ಪ್ರಭಾರಿ ಅಧ್ಯಕ್ಷರಾಗಿರುವಂತದ್ದು DC Lakshmikant Reddy ಅವರು. ಈ ಹಿನ್ನೆಲೆಯಲ್ಲಿ ಅವರು ಕೂಡ ಈಗ ಈ ಎಲ್ಲ ಸೈಟ್ಗಳನ್ನ ನಾವು ಇನ್ನು 2 ದಿನದಲ್ಲಿ ವಾಪಸ್ ಪಡ್ಕೊಳ್ತೇವೆ ಅನ್ನುವ ಮಾತುಗಳನ್ನ ಆಡಿದ್ದಾರೆ. ಅಲ್ಲದೆ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಪ್ರೊಸೀಡಿಂಗ್ಸ್ ಅನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂತದ್ದು ಶರ್ಮಿತಾ ಶೆಟ್ಟಿ.
ಫೈನ್. ಈಗ ಅಕ್ರಮವಾಗಿ ಸೈಟ್ ಯಾರೆಲ್ಲ ಪಡ್ಕೊಂಡಿದ್ದಾರೆ ಅಂತ ಒಂದು ಇಷ್ಟು ಹೆಸರುಗಳನ್ನು ಕೂಡ ನಾವು ಆ ಸಂಸ್ಥೆಗಳನ್ನು ಕೂಡ ಸಂಘಗಳನ್ನು ಕೂಡ ಡಿಸ್ಪ್ಲೇ ಮಾಡಿ ತೋರಿಸ್ತಾ ಇದೀವಿ. ಅವ್ರ ಕಡೆಯಿಂದ ಏನಾದ್ರು ರಿಯಾಕ್ಷನ್ ಬಂದಿದೆಯಾ ಆನಂದ್?
ಶರ್ಮಿತಾ, ಸದ್ಯಕ್ಕೆ ಈಗ ಏನು ಲಿಸ್ಟ್ ಸಿಕ್ಕಿದೆ, ಇವರೆಲ್ಲ ಯಾರ ಬೇನಾಮಿಗಳು ಅನ್ನುವಂಥದ್ದು ಸದ್ಯಕ್ಕಿರುವಂತ ಪ್ರಶ್ನೆ. ಹಾಗೂ ಇವರೆಲ್ಲರೂ ಕೂಡ ಸದ್ಯಕ್ಕೆ ಇನ್ನೂ ಯಾರ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಬದಲಾಗಿ ಇವರ ಎಲ್ಲರ ವಿರುದ್ಧ ಏನಾದ್ರೂ ಕೇಸನ್ನ ದಾಖಲಿಸುವಂತ ಕೆಲಸಕ್ಕೆ ಸರ್ಕಾರ ಆಗ್ಲಿ ಅಥವಾ ಜಿಲ್ಲಾಡಳಿತ ಆಗ್ಲಿ ಮುಂದಾಗುತ್ತಾ ಅನ್ನುವಂಥದ್ದು ಸದ್ಯಕ್ಕಿರುವಂತ ಪ್ರಶ್ನೆ. ಸದ್ಯಕ್ಕೆ ಕಾಂಗ್ರೆಸ್ ಶಾಸಕರಾಗಿರ್ಬೋದು ಅಥವಾ ಇಲ್ಲಿನ ಮೈಸೂರಿನ ಹೋರಾಟಗಾರರು ಹೇಳ್ತಾ ಇರುವಂತದ್ದು, ಸದ್ಯಕ್ಕೆ ನಮಗೆ ವಾಪಸ್ ಸೈಟ್ ಅನ್ನು ಪಡ್ಕೊಂತೀವಿ, ಆದ್ರೆ ಈ ಅಕ್ರಮದಲ್ಲಿ ಭಾಗಿಯಾಗಿರುವಂತ ದಿನೇಶ್ ಕುಮಾರ್ ಒಳಗೊಂಡಂತೆ ಎಲ್ಲರ ವಿರುದ್ಧ ಕ್ರಮ ಆಗ್ಬೇಕು, ಅವರ ವಿರುದ್ಧ ಕೇಸ್ಗಳನ್ನ ಹಾಕಿ ಬಂಧಿಸುವಂತ ಕೆಲಸಕ್ಕೆ ಮುಂದಾಗಬೇಕು ಅನ್ನುವಂತ ಆಗ್ರಹ. ಆದ್ರೆ ಸರ್ಕಾರ ಈ ನಂತರದಲ್ಲಿ ಯಾವ ರೀತಿಯ ಸ್ಟೆಪ್ ಅನ್ನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ ಶರ್ಮಿತಾ.
ಫೈನ್, ನಂತರ ನಾವು ಫಾಲೋ ಅಪ್ ಮಾಡೋಣ. Thank you so much Anand ಈ ಕ್ಷಣದ ಅಪ್ಡೇಟ್ಸ್ ಕೊಟ್ಟಿದ್ದಕ್ಕೆ. ಇನ್ನು Muda case ಬಗ್ಗೆ ತನಿಖೆ ನಡೆದಂತ ಇಡಿ ಈಗ ಲೋಕಾಯುಕ್ತಕ್ಕೆ ಏನ್ ಪತ್ರವನ್ನ ಬರೆದಿದೆ, ಆ ವಿಷಯ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಇದೇ ವಿಷಯವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಡಾದಲ್ಲಿ 700 ಕೋಟಿಯಷ್ಟು ಅವ್ಯವಹಾರ ಆಗಿದೆ. ಸೊ ಇಲ್ಲಿ ಪ್ರಮುಖವಾಗಿ ಇಡಿ ಬರೆದಿರುವಂತ ಪತ್ರದಲ್ಲಿ ಕೆಲವೊಂದು ಹೈಲೈಟ್ಸ್ ಇರೋ ಪ್ರಕಾರ ಸಿಎಂ ಮತ್ತೆ ಸಿಎಂ ಪುತ್ರನ ಪಾತ್ರದ ಬಗ್ಗೆ ಎಲ್ಲ ಹೇಳಿದ್ದಾರೆ. ಎಷ್ಟು ಅಕ್ರಮ ಆಗಿದೆ, ಸಾಕ್ಷಿಗಳನ್ನ ಯಾವ ತರ ತಿರುಚಲಾಗಿದೆ ಅಂತೆಲ್ಲ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿತ್ತಲ್ಲ, ಅದ್ರ ಬಗ್ಗೆ ವಿಜಯೇಂದ್ರ ರಿಯಾಕ್ಷನ್ ಕೊಟ್ಟಿರೋದು. ಇದು ರಾಜಕೀಯ ಪ್ರೇರಿತ ಅಂತ ಸಿಎಂ ಹೇಳಬಹುದು. ಬಡವರ ಸೈಟ್ಗಳು ಶ್ರೀಮಂತರ ಪಾಲಾಗಿದೆ ಮುಡಾದಲ್ಲಿ. ಅಕ್ರಮ ಸೈಟ್ ಹಂಚಿಕೆ ಕುರಿತಂತೆ ಇಡಿ ವರದಿ ಕೊಟ್ಟಿದೆ ಅಂತ ಹೇಳಿ ಕಲಬುರಗಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹೇಳಿಕೆ ಕೊಟ್ಟಿದ್ದಾರೆ.
ಧರ್ಮ ಸಂಕಟದಿಂದ ಭ್ರಷ್ಟಾಚಾರದಿಂದ ತಪ್ಪಿಸ್ಕೊಳ್ಬೇಕು, ಆರೋಪದಿಂದ ತಪ್ಪಿಸ್ಕೋಬೇಕು ಅಂತೇಳಿ 14 ನಿವೇಶನಗಳನ್ನ ಹಿಂದಿರುಗಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಕದ್ದ ಮಾಲನ್ನ ವಾಪಸ್ ಕೊಟ್ಟರೂ ಸಹ ಆರೋಪದಿಂದ ಮುಕ್ತರಾಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ತನಿಖೆ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಸತ್ಯ ಹೊರಗೆ ಬರ್ತದೆ. ಮುಖ್ಯಮಂತ್ರಿಗಳು ಧರ್ಮ ಸಂಕಟದಿಂದ ಭ್ರಷ್ಟಾಚಾರದಿಂದ ತಪ್ಪಿಸ್ಕೊಳ್ಬೇಕು, ಆರೋಪದಿಂದ ತಪ್ಪಿಸ್ಕೋಬೇಕು ಅಂತೇಳಿ 14 ನಿವೇಶನಗಳನ್ನ ಹಿಂದಿರುಗಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಕದ್ದ ಮಾಲನ್ನ ವಾಪಸ್ ಕೊಟ್ಟರೂ ಸಹ ಆರೋಪದಿಂದ ಮುಕ್ತರಾಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ತನಿಖೆ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಸತ್ಯ ಹೊರಗೆ ಬರ್ತದೆ.
ಸೊ ಇದು ವಿಜಯೇಂದ್ರ ಅವ್ರ ಮಾತು. ಈಗ ಸೈಟ್ ವಾಪಸ್ ಕೊಟ್ಟ ತಕ್ಷಣ ಕೇಸ್ ಮುಕ್ತಾಯ ಆಗಲ್ಲ ಅಥವಾ ಇಲ್ಲಿ ಇವರು ಅಕ್ರಮ ಮಾಡಿದ್ದಾರೆ ಮಾಡಿಲ್ಲ ಅಂತ ಹೇಳಕ್ ಬರಲ್ಲ. ಸೊ ಅದ್ರ ಬಗ್ಗೆ ತನಿಖೆ ಡೀಟೇಲ್ ಆಗಿ ಆಗ್ಲೇಬೇಕಾಗತ್ತೆ. ಒಬ್ಬ ಕಳ್ತನ ಮಾಡಿರ್ತಾನೆ, ಕದ್ದಂತ ಮಾಲನ್ನ ವಾಪಸ್ ಕೊಟ್ಟ ತಕ್ಷಣ ಆತ ಕಳ್ತನ ಮಾಡಿಲ್ಲ ಅಂತ ಅರ್ಥನಾ? ಸೊ ಆ ಬಗ್ಗೆ ಶಿಕ್ಷೆ ಆಗ್ಬೇಕು, ತನಿಖೆ ಆಗಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ಅಂದ್ರೆ ಇದು ಮೂಡಾ ಪ್ರಕರಣದ ವಿಷಯವಾಗಿ ವಿಜಯೇಂದ್ರ ರಿಯಾಕ್ಷನ್. ಈಗ ಇಡಿ ಅಧಿಕಾರಿಗಳು ಸುಮ್ನೆ ಯಾವುದೇ ಪ್ರಕರಣದಲ್ಲಿ ಎಂಟ್ರಿ ಆಗಲ್ಲ, ಪ್ರಕರಣದಲ್ಲಿ ಎಂಟ್ರಿ ಆಗಿದ್ದಾರೆ ಅಂತ ಹೇಳಿದ ಮೇಲೆ ಸೂಕ್ತವಾದಂತಹ ಸಾಕ್ಷ್ಯಾಧಾರಗಳು ಇರುತ್ತೆ. ಈಗ ತನಿಖೆ ಆಗಿದೆ, ಅವರೇ ಪತ್ರದಲ್ಲಿ ಸಾಕಷ್ಟು ಪ್ರಮುಖಾಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿ ವಿಜಯೇಂದ್ರ ಹೇಳಿದ್ದಾರೆ.
ಮುಡಾ ಹಗರಣದಲ್ಲಿ ಯಾವೆಲ್ಲ ರಾಜಕಾರಣಿಗಳಿದ್ದಾರೆ ಅವರೆಲ್ಲರನ್ನೂ ತನಿಖೆ ಮೂಲಕ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಹೇಳಿ ಮೈಸೂರಲ್ಲಿ ಶಾಸಕ ಹರೀಶ್ ಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. siddaramaiah ಪತ್ನಿಗೆ ನೀಡಿರುವಂತಹ ಸೈಟ್ಗಳ ಅಕ್ರಮ ಅಂತ ಹೇಳಿ ಇಡಿ ವರದಿ ಕೊಟ್ಟಿದೆ. ಆದ್ರೆ siddaramaiah ಆಗ್ಲಿ ಅವ್ರ ಪತ್ನಿ ಆಗ್ಲಿ ಯಾರೂ ಕೂಡ ಪ್ರಭಾವ ಬಳಸಿಲ್ಲ ಅಂತ ಹರೀಶ್ ಗೌಡ ಹೇಳಿದ್ದಾರೆ. ಮುಡಾ ಅಕ್ರಮ ಸೈಟ್ ಹಂಚಿಕೆ ಪ್ರಕರಣ ಸಂಬಂಧ ಈ ಹಿಂದೆ ಹರೀಶ್ ಗೌಡ ಸಾಕಷ್ಟು ವಿಷಯಗಳನ್ನ ಹೇಳಿದ್ರು. ಸೊ ಅದೇ ರೀತಿಯಾಗಿ ಈಗ ಮತ್ತೆ ಅದು ಈ ವಿಷಯ ಇಡಿ ಪತ್ರದ ಮುಖೇನ ಮುನ್ನೆಲೆಗೆ ಬಂದಿರೋದ್ರಿಂದ ಇಲ್ಲಿ ಸಿಎಂ ಆಗ್ಲಿ ಸಿಎಂ ಪತ್ನಿ ಆಗ್ಲಿ ಸೈಟ್ ಪಡೆಯುವಂತ ವಿಷಯದಲ್ಲಿ ಪ್ರಭಾವ ಬಳಸಿಲ್ಲ ಅಂತ ಹರೀಶ್ ಗೌಡ ಹೇಳಿದ್ದಾರೆ.